ವಚನಕಾರ BahuroopiChoudayya. ಕಾಲ 12ನೆಯ ಶತಮಾನ. ಜನ್ಮಸ್ಥಳ ರೇಕಳಿಕೆ ಗ್ರಾಮ. ತಂದೆ ತಾಯಿ ಜನವಶ್ಯ ಅಥವಾ ಜನಸೇವ್ಯ ಮತ್ತು ಧರ್ಮವತಿ. ಅಂಕಿತನಾಮ ರೇಕಣ್ಣಪ್ರಿಯ ನಾಗಿನಾಥ. ಕಾಯಕ ಜಾನಪದ ಕಲಾವಿದರು. ಹಾಸ್ಯ, ಶೃಂಗಾರ, ವಿಡಂಬನೆ ಮತ್ತು ಟೀಕೆಗಳ ಅಭಿನಯಗಳ ಮೂಲಕ ಜನರನ್ನು ಎಚ್ಚರಿಸುವ ದಿಟ್ಟ ಗಣಾಚಾರ ಕಾಯಕ ಇವರದ್ದಾಗಿತ್ತು. ಗಣಸಹಸ್ರನಾಮ, ಗುರುಚರಿತ್ರೆ, ವೀರಶೈವಾಮೃತ ಮಹಾಪುರಾಣ, ಭೈರವೇಶ್ವರ ಕಾವ್ಯದ ಕಥಾಮಣಿ ಸೂತ್ರ ರತ್ನಾಕರ ಕೃತಿಗಳಲ್ಲಿ ಜಾನಪದ ಹಾಡು, ಹಂತಿ ಪದ, ಲಾವಣಿ ಪದ, ಸುಗ್ಗಿ ಪದಗಳಲ್ಲಿ ಶರಣ ಬಹುರೂಪಿ ಚೌಡಯ್ಯನವರ ಉಲ್ಲೇಖಗಳನ್ನು ಕಾಣುತ್ತೇವೆ. ಬಾಲ್ಯದಿಂದಲೇ ಆಧ್ಯಾತ್ಮಿಕ ಮಾರ್ಗಕ್ಕೆ ಮನಸೋತ ಇವರದು ವಿಭಿನ್ನ ವೇಷಭೂಷಣ ಮತ್ತು ಬಹುಪಾತ್ರಾಭಿನಯದ ಮೂಲಕ ಜನರನ್ನು ರಂಜಿಸುವ ಕಾಯಕ. ಇದರ ಜೊತೆಗೆ ಜನರ ಆಪ್ತ ಮಾರ್ಗದರ್ಶಕರಾಗಿಯೂ ತಮ್ಮ ಸೇವೆಯನ್ನು ವಿಸ್ತರಿಸಿಕೊಂಡು ಬಂದಿದ್ದರು. ಕಲ್ಯಾಣದ ಶರಣರಲ್ಲಿ ಬಹುಮುಖ್ಯ ಪಾತ್ರ ವಹಿಸಿದ ಬಹುರೂಪಿ ಚೌಡಯ್ಯನವರ ದೀಕ್ಷಾಗುರು ರೇಖನಾಥ, ಜ್ಞಾನಗುರು ನಾಗಿನಾಥ. ಇವರಿಬ್ಬರ ನೆನಪಿಗೋಸ್ಕರ ರೇಕಣ್ಣ ಪ್ರಿಯ ನಾಗಿನಾಥ ಎಂಬ ಅಂಕಿತವನ್ನು ಇಟ್ಟುಕೊಂಡಿದ್ದಾರೆ. ಚೌಡಯ್ಯನವರು ಪೂರ್ವಾಶ್ರಮದಲ್ಲಿ ನಾಥ ಪರಂಪರೆಯಿಂದ ಪ್ರಭಾವಿತರಾಗಿ ನಂತರದಲ್ಲಿ ಕಲ್ಯಾಣವನ್ನೇ ತಮ್ಮ ಕಾರ್ಯಕ್ಷೇತ್ರವನ್ನಾಗಿ ಮಾಡಿಕೊಂಡವರು. ಇವರು ರಚಿಸಿದ ಒಟ್ಟು 66 ವಚನಗಳು ದೊರೆತಿವೆ.
ಅಲ್ಲಿಯ ಬಹುರೂಪ ಇಲ್ಲಿಗೆ ಬಂದಿತ್ತು, ಇಲ್ಲಿಯ ಬಹುರೂಪ ಎಲ್ಲಿ ಅಡಗಿತ್ತೋ, ಎನ್ನ ಬಹುರೂಪ ಬಲ್ಲವರಾರೋ, ನಾದ ಹರಿದು ಸ್ವರವು ಸೂಸಿದ ಬಳಿಕ ಈ ಬಹುರೂಪ ಬಲ್ಲವರಾರೋ, ರೇಕಣ್ಣ ಪ್ರಿಯ ನಾಗಿನಾಥನಲ್ಲಿ ಬಸವಣ್ಣನಿಂದ ಬದುಕಿತೀ ಲೋಕವೆಲ್ಲ.
ಬಹುರೂಪಿ ಚೌಡಯ್ಯನವರ ಕುಲಕಸುಬು ಬಹುರೂಪದ ಪಾತ್ರ ಮಾಡಿ ಬಹುವೇಷಗಳನ್ನು ಧರಿಸಿ ಹೊಟ್ಟೆ ತುಂಬಿಸಿಕೊಳ್ಳುವ ಜಾನಪದ ಕಲೆಯ ವೃತ್ತಿ. ಇದನ್ನು ಕುರಿತು ಅತ್ಯಂತ ಸೂಕ್ಷ್ಮವಾಗಿ ಇಲ್ಲಿ ಹೇಳಿಕೊಂಡಿದ್ದಾರೆ.
ಅಲ್ಲಿಯ ಬಹುರೂಪ ಇಲ್ಲಿಗೆ ಬಂದಿತ್ತು. ಅಂದರೆ ಅವರ ಪೂರ್ವಾಶ್ರಮದ ಕುಲಕಸುಬು ಅವರೊಂದಿಗೆ ಕಲ್ಯಾಣಕ್ಕೆ ಬಂದಿತ್ತು. ಕಲ್ಯಾಣಕ್ಕೆ ಕುಲಕಸುಬು ಬಂದ ಮೇಲೆ ಕಾಯಕದ ಜೊತೆಗೆ ಅನುಭಾವ ದಾಸೋಹಗಳು ಬೆರೆತುಕೊಂಡವು. ಇನ್ನು ಇಲ್ಲಿಯ ಬಹುರೂಪವು ಎಲ್ಲಿ ಹೋಯಿತು, ಎತ್ತ ಹೋಯಿತು ಎಂಬ ಅರಿವಿಲ್ಲ ಎನ್ನುತ್ತಾರೆ ಶರಣರು. ತಾನು ವ್ಯಕ್ತಿಗತವಾಗಿ ಮಾಡಿದ ಕ್ರಿಯೆಯ ಬಹುರೂಪದ ಲೆಕ್ಕ ಬಲ್ಲವರಾರು ಎಂದು ತಮ್ಮನ್ನು ಪ್ರಶ್ನಿಸಬೇಕೆನ್ನುವ ಅಭಿಲಾಷೆ ಚೌಡಯ್ಯನವರದು. ಆತ್ಮನಿವೇದನೆ ಮತ್ತು ವಿಮರ್ಶೆಗೆ ಒಳಪಡುವ ಸುಂದರ ವಿಶ್ಲೇಷಣೆಯನ್ನು ನಾವಿಲ್ಲಿ ಕಾಣಬಹುದಾಗಿದೆ. ನಾದ ಹರಿದು ಸ್ವರವು ಸೂಸಿದ ಬಳಿಕ, ಅಂದರೆ ಮನುಷ್ಯನು ಅಸ್ತಂಗತನಾದ ಮೇಲೆ, ತೀರಿಕೊಂಡ ಮೇಲೆ ಆತನ ಬಹುರೂಪಿತನವನ್ನು ಯಾರು ಅಳೆಯಲು ಸಾಧ್ಯ ಎಂದು ಕೇಳಿದ್ದಾರೆ. ನಾದ ಬಿಂದು ಕಳಾತೀತವಾದ ನಂತರವೂ ಈ ಜಗತ್ತು ಬಸವಣ್ಣನಿಂದ ಬದುಕುತ್ತದೆ ಎಂದು ಕೊನೆಗೊಳ್ಳುವುದನ್ನು ಗಮನಿಸಿದರೆ ಬಸವಣ್ಣನವರ ಬಗೆಗಿರುವ ಒಂದು ಉತ್ಕಟ ಪ್ರೀತಿ, ಗೌರವ, ಭಕ್ತಿ ಮತ್ತು ಅಭಿಮಾನಗಳು ಇಲ್ಲಿ ವ್ಯಕ್ತವಾಗುತ್ತವೆ. ಬಹುರೂಪಿ ವೃತ್ತಿಯು ಇವರಿಗೆ ಪೂರ್ವಜರಿಂದ ಬಂದ ಬಳುವಳಿ. ಚೌಡಯ್ಯನವರು ಈ ಸುಂದರ ಕಲೆಯನ್ನು ಬಸವ ತತ್ವಗಳನ್ನು ಹರಡಲು, ಹೊಸ ವಿಚಾರಗಳನ್ನು ಜನರ ಮನಕ್ಕೆ ಮುಟ್ಟಿಸಲು ಸಮರ್ಥವಾಗಿ ಬಳಸಿಕೊಂಡರು. ಕಾಯಕ ದಾಸೋಹ ಸಿದ್ಧಾಂತಗಳಲ್ಲಿ ಅಗಾಧ ನಂಬಿಕೆ ಶ್ರದ್ಧೆಯುಳ್ಳ ಚೌಡಯ್ಯನವರು ಅವುಗಳನ್ನು ತಮ್ಮ ಬದುಕಿನಲ್ಲಿ ರೂಢಿಸಿಕೊಂಡು ಶರಣರ ಆಚರಣೆ, ವ್ರತ ನೇಮಗಳು ಹೇಗಿರಬೇಕು ಎಂಬುದನ್ನು ಬೇರೆ ಬೇರೆ ಪಾತ್ರಗಳಲ್ಲಿ ರಸವತ್ತಾಗಿ ಮನ ಮುಟ್ಟುವಂತೆ ತೋರುತ್ತಿದ್ದರು. ಅವರ ಒಂದು ವಚನದಲ್ಲಿ ಪ್ರಾಯಶಃ ತಾನಿಲ್ಲದೆ ಗುರುವಿನ ಅಸ್ತಿತ್ವವೇ ಇಲ್ಲ, ತನ್ನತನದಿಂದ ಗುರುವು ಶುದ್ಧನಾಗುವನು ಎಂದು ಹೇಳುವ ಚೌಡಯ್ಯನವರ ದಿಟ್ಟತನ ಅಮೋಘವಾದದ್ದು. ಗುರು ಎನ್ನ ಮುಟ್ಟಿ ಗುರುಶುದ್ಧವಾದನಯ್ಯ, ಲಿಂಗ ಎನ್ನ ಮುಟ್ಟಿ ಲಿಂಗಶುದ್ಧವಾಯಿತಯ್ಯ, ಜಂಗಮ ಎನ್ನ ಮುಟ್ಟಿ ಜಂಗಮ ಶುದ್ಧವಾದನಯ್ಯ, ಪ್ರಸಾದ ಎನ್ನ ಮುಟ್ಟಿ ಪ್ರಸಾದ ಶುದ್ಧವಾಯಿತಯ್ಯ. ಈ ಚತುರ್ವಿಧ ಎನ್ನ ಮುಟ್ಟಿ ಶುದ್ಧವಾಯಿತ್ತು ಕಾಣ ರೇಕಣ್ಣ ಪ್ರಿಯ ನಾಗಿನಾಥ.
ಲಿಂಗ ಎನ್ನ ಮುಟ್ಟಿ ಲಿಂಗ ಶುದ್ಧವಾಯಿತಯ್ಯ ಅಂದರೆ ಲಿಂಗವೆಂಬ ಸಮಷ್ಟಿ ಭಾವವು ಸಾಧಕನ ಕುರುಹಿಗೆ ತಲುಪಿ ತನ್ಮೂಲಕ ಲಿಂಗವು ಶುದ್ಧವಾಯಿತು. ಜಂಗಮ ಅಂದರೆ ಸಮಾಜವು ಶರಣನ ವ್ಯಕ್ತಿತ್ವ ನಿಷ್ಠೆಯಿಂದ ಶುದ್ಧೀಕರಣಗೊಂಡಿತು. ಪ್ರಸಾದವು ತನ್ನ ಆತ್ಮಕ್ಕೆ ಸೋಕುವುದರ ಮೂಲಕ ಪ್ರಸಾದವು ಶುದ್ಧಿಯಾಯಿತು. ಹೀಗೆ ಈ ಚತುರ್ವಿಧ ಎನ್ನ ಮುಟ್ಟಿ ಶುದ್ಧವಾಯಿತು ಕಾಣ ಎನ್ನುವಲ್ಲಿ ತತ್ವವೇ ತಾವಾಗುವ ಬಗೆಯನ್ನು ಸೊಗಸಾಗಿ ತಿಳಿಸುತ್ತಾರೆ. ಸತ್ಯ ಶುದ್ಧ ಕಾಯಕದಲ್ಲಿದ್ದವನ ಭಕ್ತಿಯ ಸ್ಪರ್ಶದಿಂದ ಗುರುಲಿಂಗ ಜಂಗಮ ಪ್ರಸಾದಗಳು ಶುದ್ಧಗೊಂಡವು ಎಂದು ಅಭಿಮಾನ ಅಷ್ಟೇ ವಿನಯದಿಂದ ಹೇಳಿಕೊಳ್ಳುವ ಮೂಲಕ ಶರಣರಿಗಿರಬೇಕಾದ ಆತ್ಮವಿಶ್ವಾಸಕ್ಕೆ ನಿದರ್ಶನವಾಗುತ್ತಾರೆ ಬಹುರೂಪಿ ಚೌಡಯ್ಯನವರು. ಬಹುರೂಪಿ ಚೌಡಯ್ಯನವರ ವಚನಗಳಲ್ಲಿ ಬೆಡಗು ಇದ್ದರೂ ಅವುಗಳಲ್ಲಿ ಸರಳತೆಯ ಸೊಬಗು ತುಂಬಿರುವುದನ್ನು ಕಾಣಬಹುದು. ಕೈಯ ಮರದು ಕಾದುವ ಅಂಕವದೇನೋ, ಭಾವ ಮರದು ನೋಡುವ ನೋಟವದೇನೋ, ಭಯವ ಮರದು ಮಾಡುವ ಭಕ್ತಿಯದೇನೋ, ರೇಕಣ್ಣ ಪ್ರಿಯ ನಾಗಿನಾಥನಲ್ಲಿ ಗುರುವ ಮರದು ಲಿಂಗವನೊಲಿಸಿದೆನೆಂದಡೆ ಆ ಉಭಯ ಗುರುಲಿಂಗವೆರಡೂ ಇಲ್ಲ. ಭಕ್ತನಾದವನು ಹೇಗಿರಬೇಕು ಎನ್ನುವುದನ್ನು ಇಲ್ಲಿ ಉದಾಹರಣೆಗಳ ಮೂಲಕ ತಿಳಿಸುತ್ತಾರೆ. ಜೊತೆಗೆ ಅರ್ಥವಿಲ್ಲದ ಆಚರಣೆಗಳ ವಿರುದ್ಧ ಸಣ್ಣ ಕಿಡಿಯೂ ಈ ವಚನದಲ್ಲಿ ವ್ಯಕ್ತವಾಗಿದೆ. ಖಡ್ಗವಿಲ್ಲದೆ ಕಾದಾಡುವ ಸೈನಿಕನ ದಡ್ಡತನ, ಯಾವುದೇ ಭಾವವಿಲ್ಲದೆ ನೋಡುವ ಶೂನ್ಯ ನೋಟದ ಗಮ್ಯತೆಯ ನಿಷ್ಪ್ರಯೋಜಕತೆ, ಶ್ರದ್ಧೆ ನಿಷ್ಠೆ ಇಲ್ಲದೆ ಮಾಡುವ ವ್ಯರ್ಥ ಭಕ್ತಿಗಳು ನಿರರ್ಥಕ ಹೇಗೋ ಹಾಗೆಯೇ ರೇಕಣ್ಣ ಪ್ರಿಯ ನಾಗಿನಾಥನಲ್ಲಿ ಅರಿವೇ ಗುರು ಎಂಬುದನ್ನು ಮರೆತು ಲಿಂಗವನೊಲಿಸುವೆನೆಂದು ಹೊರಟರೆ ಅಲ್ಲಿ ಗುರುಲಿಂಗಗಳ ಅಸ್ತಿತ್ವವೇ ಇಲ್ಲ ಎಂದು ದಿಟ್ಟವಾಗಿ ಹೇಳಿದ್ದಾರೆ. ಕಲ್ಯಾಣವು 12ನೆಯ ಶತಮಾನದಲ್ಲಿ ಅನೇಕ ಶರಣರ ಸಾಧಕರ ಕೇಂದ್ರವಾಗಿತ್ತು. ಹಲವು ವೃತ್ತಿಯ ಜನರು ಕಲ್ಯಾಣಕ್ಕೆ ಬಂದು ತಮ್ಮ ಕಾಯಕ ಮಾಡಿಕೊಂಡು ಸಮತೆ, ಶಾಂತಿ, ಪ್ರೀತಿಯ ಸಹಬಾಳ್ವೆ ನಡೆಸಿದರು.
ವರ್ಗ ವರ್ಣಗಳ ವಿರುದ್ಧ ಸಮರ ಸಾರಿದ ಶರಣರು ಜಗತ್ತಿನ ಸಮತೆಯ ಶಿಲ್ಪಿಗಳು. ಇಂತಹ ಒಂದು ಅಪೂರ್ವ ಚಳವಳಿಯಲ್ಲಿ ಗುರುತಿಸಿಕೊಂಡ ಬಹುರೂಪಿ ಚೌಡಯ್ಯನವರು ಒಬ್ಬ ದಿಟ್ಟ ಶರಣ, ಬಸವ ಪ್ರೇಮಿ. ಇವರು ಅತ್ಯಂತ ಸುಂದರ ಅನುಭಾವದಿಂದ ಶರಣರ ಗಮನವನ್ನು ಗೆದ್ದ ಧೀಮಂತರು.